ಸ್ನೇಹಿತರೆ ನಮಸ್ಕಾರ, ಕನ್ನಡ ಕೆಫೆಗೆ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಕರ್ನಾಟಕದಲ್ಲಿ ಇನ್ನೂರು ಯೂನಿಟ್ಸ್ freecurrent ಕೊಟ್ಟರೂ ಸಹ ಜನಗಳಿಗೆ ಅದರ ಲಾಭ ಪೂರ್ಣ ಪ್ರಮಾಣದಲ್ಲಿ ಆಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದರೆ ಜನಗಳಿಗೆ ಈಗಲೂ ಸಹ ಒಂದು ತಿಂಗಳು ಫ್ರೀ ಬಂದರೆ ಇನ್ನೊಂದು ತಿಂಗಳು ಫ್ರೀ ಬರ್ತಾ ಇಲ್ಲ. ನಮಗೆ ನಾಲ್ನೂರು ಐದುನೂರು ಬಿಲ್ ಬರ್ತಾನೇ ಇದೆ ಅಂತ ಕೆಲವರ ಸಮಸ್ಯೆ. ಇನ್ನೂ ಕೆಲವರದ್ದು ನಮಗೆ ಎರಡು ಮೂರು ತಿಂಗಳು ಮುನ್ನೂರು ನಾನ್ನೂರು ಬರುತ್ತೆ, ಆದರೆ ನಾಲ್ಕೈದನೇ ತಿಂಗಳಿಗೆ ಒಮ್ಮೆಲೆ ಒಂದೂವರೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಈ ರೀತಿ ಎಲ್ಲ ಬಿಲ್ ಬರುತ್ತೆ ಅಂತ ಇನ್ನೂ ಕೆಲವರ ಸಮಸ್ಯೆ. ಅದರಲ್ಲೂ ಇನ್ನೂ ಕೆಲವರದ್ದು ಸಮಸ್ಯೆ ಏನಪ್ಪ ಅಂದರೆ, ನಮಗೆ ಕೆಲವು ಸಲ ಫ್ರೀ ಬರುತ್ತೆ, ಆದರೆ ನಾವು ಕೆಲವೊಂದು ಸಲ ಹದಿನೈದು ಇಪ್ಪತ್ತು ದಿನ ಊರಲ್ಲೇ ಇರಲ್ಲ ಅಥವಾ ಮನೆಯಲ್ಲೇ ಇರಲಿಲ್ಲ, ಬೇರೆ ಊರಿಗೆ ಹೋಗಿದ್ವಿ. ಆದರೂ ಸಹ ನಮಗೆ ಆರುನೂರು ಏಳ್ನೂರು ಸಾವಿರ ಒಂದೂವರೆ ಸಾವಿರ ಹೀಗೆಲ್ಲ ಬಿಲ್ ಬಂದಿದೆ ಅಂತ ಅವ್ರ ಸಮಸ್ಯೆ. ಸೊ ನಾನು ಈ ವಿಡಿಯೋದಲ್ಲಿ ಸರ್ಕಾರ ಏನಾದರೂ ಕೆಲವು ಜನರಿಗೆ ಫ್ರೀ ಕೊಡ್ತಾ ಇಲ್ವಾ, ಅಥವಾ ಫ್ರೀ ಕೊಡ್ತಾ ಇದ್ರು ಕೆಲವು ಜನರು ಸರಿಯಾಗಿ ಯೂಸ್ ಮಾಡ್ಕೊಳ್ತಾ ಇಲ್ವಾ, ಅಥವಾ ಬೇರೆ ಏನಾದರೂ ಸಮಸ್ಯೆ ಇದೆಯಾ, ಸಮಸ್ಯೆ ಇದ್ರೆ ಅದಕ್ಕೆ ಪರಿಹಾರ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಕ್ಲೀನಾಗಿ ತಿಳಿಸಿಕೊಡ್ತೇನೆ ಸ್ನೇಹಿತರೆ. ಸೊ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ತುಂಬಾ ಇಂಪಾರ್ಟೆಂಟ್ ಮಾಹಿತಿ, ಓಕೆನಾ? ಸೊ ಮೊದಲನೇ ಸಮಸ್ಯೆಗೆ ಪರಿಹಾರ ಏನಪ್ಪಾ ಅಂದ್ರೆ, ಒಂದೆರಡು ತಿಂಗಳು ಫ್ರೀ ಬಂದು ಅದರ ನಂತರದ ತಿಂಗಳಿಗೆ ಸಡನ್ ಆಗಿ ನಾನ್ನೂರು ಐದುನೂರು ಬರ್ತಾ ಇದೆ ಅಂದ್ರೆ, ನೀವು ಮೊದಲು ನಿಮ್ಮ ಕರೆಂಟ್ ಬಿಲ್ಲಿನಲ್ಲಿ ಅನುದಾನಕ್ಕೆ ಅರ್ಹ ಯೂನಿಟ್ಸ್ ಅಂತ ಇದೆಯಲ್ಲ, ಅದನ್ನು ಸರಿಯಾಗಿ ನೋಡಿ. ಯಾಕಂದರೆ ನಿಮ್ಮ ಬಿಲ್ಲಿನಲ್ಲಿ ನಿಮಗೆ ಅನುದಾನಕ್ಕೆ ಅರ್ಹ ಅಂತ ಎಪ್ಪತ್ತು ಎಂಬತ್ತು ನೂರು ಯೂನಿಟ್ಸ್ ಇದ್ದು ನೀವು ಕೆಲವೊಂದು ತಿಂಗಳು ಅಷ್ಟೇ ಬಳಸ್ತೀರಾ, ಆವಾಗ ನಿಮಗೆ ಕರೆಂಟ್ ಬಿಲ್ಲು ಜೀರೋ ಬರುತ್ತೆ. ಇಲ್ಲ ಅಂದರೆ ಹಬ್ಬಬ್ಬ ಅಂದರೂ ನೀವು ಫ್ರೀ ಯೂನಿಟ್ಸ್ಗಿಂತ ಐದು ಹತ್ತು ಯೂನಿಟ್ಸ್ ಜಾಸ್ತಿ ಬಳಸಿದ್ದಕ್ಕೆ ಐವತ್ತು ಅರವತ್ತು ಅಥವಾ ನೂರು ರೂಪಾಯಿ ಒಳಗಡೆ ಬರ್ಬೋದು. ಆದರೆ ನೀವು ಕೆಲವೊಂದು ತಿಂಗಳು ಎಪ್ಪತ್ತು ಎಂಬತ್ತು ಫ್ರೀ ಯೂನಿಟ್ಸ್ ಇದ್ದ ಜಾಗದಲ್ಲಿ ನೂರೈವತ್ತು ನೂರ ಎಪ್ಪತ್ತು ನೂರ ಎಂಬತ್ತು ಯೂನಿಟ್ಸ್ ಬಳಸಿಬಿಟ್ಟಿರ್ತೀರ. ನಿಮಗೆ ಇಡೀ ತಿಂಗಳು ಬಳಸಿದಾಗ ನಾರ್ಮಲ್ ಆಗಿ ಯಾವಾಗ ಜಾಸ್ತಿ ಬಳಸಿದ್ದೀವಿ ಅಂತ ಗೊತ್ತಾಗಲ್ಲ. ಸೊ ನೀವು ನಿಮಗೆ ಸಿಕ್ಕಂತಹ ಫ್ರೀ ಯೂನಿಟ್ಸ್ಗಿಂತ ಜಾಸ್ತಿ ಹಾಗೂ ಇನ್ನೂರು ಯೂನಿಟ್ಸ್ಗಿಂತ ಕಡಿಮೆ ಬಳಸಿದಾಗ, ಇಲ್ಲಿ ನೆನ್ಪಿಟ್ಕೊಳ್ಳಿ, ಇನ್ನೂರು ಯೂನಿಟ್ಸ್ಗಿಂತ ಕಡಿಮೆ ಬಳಸಿದಾಗ ನಿಮಗೆ ನಾರ್ಮಲ್ ಆಗಿ ನಾನ್ನೂರು ಐದುನೂರು ಬಿಲ್ ಬರುತ್ತೆ. ಅಂದರೆ ಇನ್ನೂರು ಯೂನಿಟ್ಸ್ ಒಳಗಡೆ ಇರಬೇಕು, ಅವಾಗ ನಿಮಗೆ ನಾನ್ನೂರು ಐದುನೂರು ಬರುತ್ತೆ. ಇಲ್ಲ ಇಲ್ಲ ಅಂದರೆ ನಿಮಗೆ ಸಿಕ್ಕಿರುವಂತಹ ಫ್ರೀ ಯೂನಿಟ್ಸ್ ಒಳಗಡೆ ಬಳಸಿದ್ರೆ ಜೀರೋ ಬರುತ್ತೆ. ಸೊ ನೀವು ಹಾಗಾಗಿ ನಿಮಗೆ ಸಿಕ್ಕಂತಹ ಫ್ರೀ ಯೂನಿಟ್ಸ್ಗಳನ್ನು ದಾಟದ ಹಾಗೆ ನೋಡಿಕೊಂಡ್ರೆ ನಿಮಗೆ ಕರೆಂಟ್ ಬಿಲ್ ಜೀರೋ ಬರುತ್ತೆ. ಇನ್ನು ಎರಡನೇ ಸಮಸ್ಯೆ ಏನಪ್ಪಾ ಅಂದರೆ, ಕೆಲವರಿಗೆ ಎರಡು ಮೂರು ತಿಂಗಳು ಮುನ್ನೂರು ನಾನ್ನೂರು ಮಾತ್ರ ಬರ್ತಾ ಇರುತ್ತೆ. ಅದರ ನಂತರ ಕೆಲವೊಂದು ತಿಂಗಳು ಒಂದೂವರೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಈ ರೀತಿ ಎಲ್ಲ ಬಿಲ್ ಬರುತ್ತೆ ಅಂತ. ಇಂಥವರ ಸಮಸ್ಯೆಗೆ ಪರಿಹಾರ ಏನಪ್ಪಾ ಅಂದರೆ, ಇವರಿಗೆಲ್ಲ ಅನುದಾನಕ್ಕೆ ಅರ್ಹ ಯೂನಿಟ್ಸ್ ಅಂದರೆ ಫ್ರೀ ಯೂನಿಟ್ಸ್ ಎಷ್ಟಿರುತ್ತೆ ಅಂದರೆ ನೂರ ಐವತ್ತು, ನೂರ ಎಪ್ಪತ್ತು, ನೂರ ಎಂಬತ್ತು ಈ ರೀತಿ ಯೂನಿಟ್ಸ್ ಎಲ್ಲ ಫ್ರೀ ಇರುತ್ತೆ. ಆಗ ಇವರಿಗೆ ಕೆಲವೊಂದು ತಿಂಗಳು ಅವರಿಗೆ ಫ್ರೀ ಯೂನಿಟ್ಸ್ ಎಷ್ಟಿರುತ್ತಲ್ಲ ಹೆಚ್ಚು ಕಡಿಮೆ ಅಷ್ಟೇ ಬಳಸಿರ್ತಾರೆ. ಆದರೆ ಕೆಲವೊಂದು ತಿಂಗಳು ಏನಾಗುತ್ತಪ್ಪ ಅಂದರೆ ಇವರು ಬಳಸಿರುವಂತಹ ಯೂನಿಟ್ಸು ಇನ್ನೂರು ಯೂನಿಟ್ಸ್ ಕ್ರಾಸ್ ಆಗಿ ಬಿಟ್ಟಿರುತ್ತೆ. ಅಂದರೆ ಗೌರ್ಮೆಂಟ್ ಎಷ್ಟು ಫ್ರೀ ಕೊಟ್ಟಿರುತ್ತಲ್ಲ ಅದನ್ನು ದಾಟಿ ಬಿಟ್ಟಿರ್ತಾರೆ. ಆಗ ಸರ್ಕಾರದ ನಿಯಮ ಏನು ಹೇಳುತ್ತೆ ಅಂದರೆ ಇನ್ನೂರು ಯೂನಿಟ್ಸ್ ಮೇಲೆ ಒಂದೇ ಒಂದು ಯೂನಿಟ್ಸ್ ಕ್ರಾಸ್ ಆದರೂ ಸಹ ಅಂತಹ ಬಳಕೆದಾರ ಬಳಸಿರುವಂತಹ ಪೂರ್ತಿ ಯೂನಿಟ್ಸ್ನ ಬಿಲ್ಲನ್ನು ಕಟ್ಟಲೇಬೇಕು ಅಂತ ಹೇಳುತ್ತೆ. ಆಗ ನೀವು ಆ ತಿಂಗಳು ಇನ್ನೂರು ಯೂನಿಟ್ಸ್ ಕ್ರಾಸ್ ಮಾಡಿದ್ದಕ್ಕೆ ಆ ತಿಂಗಳಲ್ಲಿ ಬಳಸಿರುವಂತಹ ಎಲ್ಲ ಯೂನಿಟ್ಸ್ಗೂ ಬಿಲ್ ಕಟ್ಟಬೇಕಾಗತ್ತೆ. ಆ ತಿಂಗಳು ನಿಮಗೆ ಅನುದಾನಕ್ಕೆ ಅರ್ಹ ಅಂತ ಎಷ್ಟು ಯೂನಿಟ್ಸ್ ಫ್ರೀ ಇರುತ್ತಲ್ಲ ಅದು ಕೂಡ ಫ್ರೀ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ, ಇನ್ನೂರು ಯೂನಿಟ್ಸ್ ಮೇಲೆ ಕ್ರಾಸ್ ಆದರೆ ಅವಾಗ ಅವಾಗ ನೀವು ಇನ್ನೂರು ಯೂನಿಟ್ಸ್ ಕ್ರಾಸ್ ಮಾಡಿದ್ದಕ್ಕೆ ಆ ತಿಂಗಳು ಮಾತ್ರ ಫ್ರೀ ಸಿಗಲ್ಲ. ಆ ತಿಂಗಳು ನಿಮಗೆ ಅನುದಾನಕ್ಕೆ ಅರ್ಹ ಅಂತ ಎಷ್ಟು ಯೂನಿಟ್ಸ್ ಫ್ರೀ ಇರುತ್ತಲ್ಲ ಅದು ಕೂಡ ಫ್ರೀ ಆಗಲ್ಲ. ಇನ್ನೂರು ಯೂನಿಟ್ಸ್ ಕ್ರಾಸ್ ಮಾಡಿದ್ದಕ್ಕೆ ಆ ತಿಂಗಳು ಮಾತ್ರ ಫ್ರೀ ಸಿಗಲ್ಲ. ನೆಕ್ಸ್ಟ್ ತಿಂಗಳು ಇನ್ನೂರು ಯೂನಿಟ್ಸ್ ಒಳಗಡೆ ಬಳಸಿದ್ರೆ ಮತ್ತೆ ನಿಮಗೆ ಅನುದಾನಕ್ಕೆ ಅರ್ಹ ಯೂನಿಟ್ಸ್ ಎಷ್ಟಿರುತ್ತೆ ಅಷ್ಟು ಫ್ರೀ ಆಗುತ್ತೆ. ಓಕೆನಾ? ಸೊ ನಿಮಗೆ ಹಾಗಾಗಿ ಕೆಲವೊಂದು ತಿಂಗಳು ಒಂದೂವರೆ ಸಾವಿರ ಎರಡು ಸಾವಿರ ಬಿಲ್ ಯಾಕೆ ಬರುತ್ತೆ ಅಂದರೆ ನೀವು ಗೌರ್ಮೆಂಟ್ ಕೊಟ್ಟಿರುವಂತಹ ನಿಯಮದ ಪ್ರಕಾರ ಅಂದರೆ ಇನ್ನೂರು ಯೂನಿಟ್ಸ್ ಕ್ರಾಸ್ ಆದರೆ ಪೂರ್ತಿ ಬಿಲ್ಲನ್ನು ಕಟ್ಟಬೇಕು ಅಂತ ನಿಯಮ ಏನಿದೆ ಅದನ್ನು ನೀವು ಕ್ರಾಸ್ ಮಾಡಿರ್ತೀರಿ. ಹಾಗಾಗಿ ನೀವು ಆ ತಿಂಗಳು ನಿಮಗೆ ಒಂದೂವರೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಹೀಗೆಲ್ಲ ಬಿಲ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಇನ್ನೂರು ಯೂನಿಟ್ಸ್ ಒಳಗಡೆ ಬಳಸಿ ಹಾಗೂ ನಿಮಗೆ ಕೊಟ್ಟಿರುವಂತಹ ಫ್ರೀ ಯೂನಿಟ್ಸ್ ಎಷ್ಟಿದೆ ಅಷ್ಟರ ಒಳಗಡೆ ಬಳಸಿ, ಆಗಲೂ ಸಹ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಇಲ್ಲ ಅಂದರೆ ಹಬ್ಬಬ್ಬ ಅಂದರೆ ಮುನ್ನೂರು ನಾನ್ನೂರು ಮಾತ್ರ ಬರುತ್ತೆ. ಇನ್ನು ಮೂರನೇ ಸಮಸ್ಯೆ ಏನಪ್ಪಾ ಅಂದರೆ, ನಾವು ಕೆಲವೊಂದು ಸಲ ಹದಿನೈದು ಇಪ್ಪತ್ತು ದಿನ ಮನೆಯಲ್ಲಿ ಇರದೇ ಇದ್ರೂ ಐದುನೂರು ಆರುನೂರು ಬಿಲ್ ಬರ್ತಾನೆ ಇರುತ್ತೆ ಅಂತ. ಅಂದರೆ ಇದರ ಅರ್ಥ ಇವರಿಗೆ ಇಡೀ ತಿಂಗಳು ಮನೆಯಲ್ಲಿ ಇದ್ದಾಗ ಬರುವ ಬಿಲ್ಲಿಗಿಂತ ಹದಿನೈದು ಇಪ್ಪತ್ತು ದಿನ ಮನೆಯಲ್ಲಿ ಇಲ್ಲದೇ ಇರುವಾಗ ಆ ತಿಂಗಳು ನಮಗೆ ಕಡಿಮೆ ಬಿಲ್ ಬರಬೇಕಲ್ಲ ಅಂತ ಅವರ ವಾದ. ಅದು ಸರಿನೇ. ಆದರೆ ನಾನೀಗ ಹೇಳ್ತಾ ಇರುವಂತಹ ಪರಿಹಾರ ಮೇಲಿನ ಎರಡೂ ಸಮಸ್ಯೆಗಳಿಗಿಂತ ಅತಿ ಇಂಪಾರ್ಟೆಂಟ್ ಆಗಿರೋದು. ಸೊ ಈ ಮೇಲಿನ ಮೂರೂ ಸಮಸ್ಯೆ ಇರೋರು ಇದನ್ನ ಫುಲ್ ಗಮನ ಇಟ್ಟು ಕೇಳಿ. ಓಕೆ, ನೀವೀಗ ಸ್ಕ್ರೀನ್ನಲ್ಲಿ ಮೀಟರ್ನ ಮೇಲೆ ಈ ರೆಡ್ ಕಲರ್ ಲೈಟ್ ಏನು ಬ್ಲಿಂಕ್ ಆಗ್ತಾ ಇದೆಯಲ್ಲ, ಈ ಲೈಟ್ ಬ್ಲಿಂಕ್ ಆಗೋದನ್ನ ಸಾಧಾರಣವಾಗಿ ನೀವೆಲ್ಲ ನಿಮ್ಮ ಮೀಟರ್ನಲ್ಲಿ ನೋಡೇ ಇರ್ತೀರ. ಆದರೆ ಮೇನ್ ಸಮಸ್ಯೆ ಇರೋದು ಇಲ್ಲೇನೆ, ಅದಕ್ಕೆ ಪರಿಹಾರ ಕೂಡ ಇಲ್ಲೇ ಇದೆ. ಈ ಬ್ಲಿಂಕ್ ಆಗ್ತಾ ಇರುವಂತಹ ಕೆಂಪು ಲೈಟಿನ ಕೆಲಸ ಏನಪ್ಪಾ ಅಂದ್ರೆ, ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನೀವು ಜಾಸ್ತಿ ಬಳಸಿದಾಗ ಜಾಸ್ತಿ ಸಾರಿ ಬ್ಲಿಂಕ್ ಆಗೋದು ಹಾಗೂ ಕಡಿಮೆ ಬಳಸಿದಾಗ ಕಡಿಮೆ ಸಾರಿ ಬ್ಲಿಂಕ್ ಆಗೋದು. ಆದ್ರೆ ಇದು ಕೆಲವೊಂದು ಸಾರಿ ಏನಾಗುತ್ತೆ ಅಂದ್ರೆ, ನೀವು ಕಡಿಮೆ ಬಳಸ್ತಾ ಇದ್ರೂ ಸಹ ಇದು ಕೆಲವೊಂದು ಸಾರಿ ಜಾಸ್ತಿ ಬ್ಲಿಂಕ್ ಆಗ್ತಾ ಇರುತ್ತೆ. ಯಾಕಪ್ಪ ಅಂದರೆ ಕಡಿಮೆ ಬಳಸ್ತಾ ಇದ್ರೂ ಅದರಲ್ಲೇ ಯಾವುದಾದ್ರೂ ಒಂದು ಉಪಕರಣ ಗ್ರೌಂಡ್ ಆಗಿರುತ್ತೆ, ಇಲ್ಲ ಯಾವುದಾದ್ರೂ ಒಂದು ವೈರ್ ಶಾರ್ಟ್ ಆಗಿರುತ್ತೆ. ಮೀಟರ್ ಬೋರ್ಡ್ನಲ್ಲಿ ಮೀಟರ್ ಬೋರ್ಡಿನ ಹಿಂದೆ ಕೆಲವೊಂದು ವೈರ್ಗಳು ಜಾಯಿಂಟ್ ಆಗಿರುತ್ತವೆ ಸ್ಕಿನ್ ಔಟ್ ಆಗಿ. ಅದು ನಿಮ್ಮದು ಗ್ರೌಂಡ್ ಆಗಿರುವಂಥ ಉಪಕರಣ ಲೈಟ್ ಆಗಿರ್ಬೋದು, ಫ್ಯಾನ್ ಆಗಿರ್ಬೋದು, ಫ್ರಿಡ್ಜು, ಬೇರೆ ಯಾವುದಾದ್ರೂ ಒಂದು ಉಪಕರಣ ಈ ರೀತಿ ವೈರ್ ಸುಟ್ಟು ಫೇಸು ನ್ಯೂಟ್ರಲ್ ಜಾಯಿಂಟ್ ಆಗಿರುತ್ತೆ. ಈ ರೀತಿ ಆದರೆ ಇಲ್ಲಿ ಕರೆಂಟ್ ಜಾಸ್ತಿ ಬರ್ನ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ನಿಮಗೆ ಗೊತ್ತೇ ಆಗುವುದಿಲ್ಲ. ಅಲ್ಲಿ ಕರೆಂಟ್ ನಾರ್ಮಲ್ ಆಗಿ ಯೂಸ್ ಮಾಡಿದ್ದಕ್ಕಿಂತ ಜಾಸ್ತಿ ಕರೆಂಟು ಇಲ್ಲಿ ಫೇಸ್ ನ್ಯೂಟ್ರಲ್ ಗ್ರೌಂಡ್ ಆಗಿದ್ದಕ್ಕೆ ಜಾಸ್ತಿ ಬರ್ನ್ ಆಗಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಹಾಗೂ ಈ ಲೈಟು ಈ ರೀತಿ ಬ್ಲಿಂಕ್ ಆಗಲಿಕ್ಕೆ ಇನ್ನೊಂದು ಸಮಸ್ಯೆ ಏನಪ್ಪ ಅಂದರೆ, ನಿಮ್ಮ ಮೀಟರಿಂದ ನಿಮ್ಮ ಮನೆಯ ಮೇನ್ ಸ್ವಿಚ್ಗೆ ಏನು ವೈರ್ ಹೋಗಿರುತ್ತಲ್ಲ, ಆ ವೈರ್ಗಳಲ್ಲಾದರೂ ಸಹ ಜಾಯಿಂಟ್ ಆಗಿರಬಹುದು. ಗಮನಕ್ಕಿರಲಿ ಅಂತ ಹೇಳ್ತಾ ಇರೋದು. ಆವಾಗ ನೀವೇನು ಮಾಡಬೇಕಂದ್ರೆ, ಇಲ್ಲಿ ಮೇನ್ ಸ್ವಿಚ್ ಏನು ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಮೇನ್ ಸ್ವಿಚ್ ಏನು ಕಾಣ್ತಾ ಇದೆಯಲ್ಲ, ಇದನ್ನು ಈ ರೀತಿ ಆಫ್ ಮಾಡಿ. ಆವಾಗ ಲೈಟ್ ಬ್ಲಿಂಕ್ ಆಗೋದು ನಿಂತರೆ ನಿಮ್ಮ ಮನೆಯ ಒಳಗಡೆ ಎಲ್ಲ ಉಪಕರಣ ಸರಿ ಇದೆ ಅಂತ ಅರ್ಥ. ಇಲ್ಲ ಅಂತಂದರೆ ಅದೇ ರೀತಿ ಬ್ಲಿಂಕ್ ಆಗ್ತಾನೇ ಇದ್ದರೆ ನಿಮ್ಮ ಮೀಟರ್ ಬೋರ್ಡ್ ಹಿಂದಿನ ವೈರ್ ಯಾವುದಾದ್ರೂ ಶಾರ್ಟ್ ಆಗಿ ಗ್ರೌಂಡ್ ಆಗಿರಬೇಕು ಅಥವಾ ಜಾಯಿಂಟ್ ಆಗಿರಬೇಕು ಒಂದು. ಇಲ್ಲ ಅಂತಂದರೆ ನಿಮ್ಮ ಮೀಟರ್ ಫಾಲ್ಟ್ ಇರುವಂಥ ಸಾಧ್ಯತೆ ತುಂಬಾ ಇರುತ್ತೆ. ಆಗ ನೀವೇನು ಮಾಡಬೇಕಂದ್ರೆ ಕೂಡಲೇ ನಿಮ್ಮ ಹತ್ತಿರದ ಕೆ ಇ ಬಿ ಆಫೀಸ್ಗೆ ಹೋಗಿ ನಿಮ್ಮ ಮೀಟರನ್ನು ಟೆಸ್ಟ್ ಮಾಡುವ ಬಗ್ಗೆ ಒಂದು ಲೆಟ್ರನ್ನು ಬರೆದು ಅವರಿಗೆ ಕೊಡಿ. ಅವರ ಸ್ಟಾಫ್ ಬಂದು ಆ ಮೀಟರ್ನ ಟೆಸ್ಟಿಗೆ ತೆಗೆದುಕೊಂಡು ಹೋಗಿ ಸರಿ ಇದೆಯಾ ಫಾಲ್ಟ್ ಇದೆಯಾ ಅಂತ ಚೆಕ್ ಮಾಡಿ ನಿಮಗೆ ಒಂದು ರಿಪೋರ್ಟನ್ನು ಕೊಡ್ತಾರೆ. ಅದು ಸರಿ ಇದ್ದರೆ ಅದೇ ಮೀಟರ್ನ ತಂದು ಹಾಕ್ತಾರೆ. ಅದು ಏನಾದರೂ ಫಾಲ್ಟ್ ಇದ್ದರೆ ಬೇರೆ ಮೀಟರ್ನ ತಂದು ಹಾಕ್ತಾರೆ. ಅದೇನಾದರೂ ಸರಿ ಇದ್ದರೆ ನಿಮ್ಮ ಮನೆಯ ಒಳಗಡೆ ಏನಾದರೂ ಸಮಸ್ಯೆ ಇದೆ ಅಂತ ಅರ್ಥ. ಅಂದರೆ ನಿಮ್ಮ ಮನೆಯ ಒಳಗಡೆ ಯಾವುದಾದ್ರೂ ವಯರು ನಿಮಗೆ ಕಾಣದ ರೀತಿಯಲ್ಲಿ ಗ್ರೌಂಡ್ ಆಗಿದೆ ಅಂತ ಅರ್ಥ. ಅದು ನಿಮಗೆ ಕೆಲವೊಂದು ಸರಿ ಗೊತ್ತಾಗಲ್ಲ, ನೀವು ಎಲೆಕ್ಟ್ರಿಷಿಯನ್ ಹತ್ರ ಟೆಸ್ಟ್ ಮಾಡಿಸಿದ್ರೆ ಗೊತ್ತಾಗುತ್ತೆ. ಇಲ್ಲ ಅಂದರೆ ನೀವು ಹಾಗೆ ಬಿಟ್ಟರೆ ನಿಮ್ಮ ಜೋಬಿನಿಂದ ಹಣ ವಿದ್ಯುತ್ ಬಿಲ್ಲಿನ ರೂಪದಲ್ಲಿ ಹೋಗ್ತಾನೆ ಇರುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.